ನನ್ನ ಆತ್ಮೀಯರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬದುಕನ್ನು ಬೆಳಗಿಸುವ ಭಾವಗಳು ಈ ಶೀರ್ಷಿಕೆಯಡಿಯಲ್ಲಿ ಈ ದಿನ ನಾವು ಯಾರು ಶಕ್ತಿವಂತರು ಅಥವಾ ಯಾರು ದೊಡ್ಡವರು ಅನ್ನುವುದನ್ನು ಒಂದು ಕಥೆಯ ಮೂಲಕ ತಿಳಿಯೋಣ. ಒಂದು ಊರಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬ. ಅಲ್ಲಿ ಗಂಡ, ಹೆಂಡತಿ, ಮಗಳು ವಾಸಿಸುತ್ತಿದ್ದರು. ಹೆಚ್ಚೇನು ಶ್ರೀಮಂತನಲ್ಲ, ಆದರೆ ಹೊಟ್ಟೆ ಬಟ್ಟೆಗೆ ಕೊರತೆ ಇರಲಿಲ್ಲ. ಮಗಳು ವಯಸ್ಸಿಗೆ ಬಂದಳು. ಮಗಳಿಗೆ ಮದುವೆ ಮಾಡಿ ಕೊಡಬೇಕು. ಆದರೆ ವರದಕ್ಷಿಣೆ ಕೊಡುವಷ್ಟು ತಾಕತ್ತು ತಂದೆಯ ಹತ್ತಿರ ಇರಲಿಲ್ಲ. ಆಗ ಅವನು ಯೋಚಿಸುತ್ತಾ ಮನೆಯ ಹತ್ತಿರ ಇರುವ ಕಲ್ಲು ಹೊಡೆಯೋನನ್ನು ಮದುವೆಯಾಗಲು ಮಗಳಿಗೆ ತಿಳಿಸಿದನು. ಆಗ ಮಗಳು ಕಲ್ಲು ಹೊಡೆಯುವವನನ್ನು ಮದುವೆಯಾಗಲು ನಿರಾಕರಿಸಿ, ನಾನು ಜಗತ್ತಿನಲ್ಲಿ ಎಲ್ಲರಿಗಿಂತ ಬಲಶಾಲಿಯಾಗಿರುವ ವ್ಯಕ್ತಿಯನ್ನು ಮಾತ್ರ ಮದುವೆಯಾಗುತ್ತೇನೆ ಎಂದಳು. ಆಗ ತಂದೆ, ನನಗೆ ಅಂಥ ಯಾವ ವ್ಯಕ್ತಿಯೂ ಗೊತ್ತಿಲ್ಲ, ನಿನಗೆ ಗೊತ್ತಿದ್ದರೆ ನೀನು ಕರೆದುಕೊಂಡು ಬಾ, ನಾನು ಮದುವೆ ಮಾಡುವೆ ಎಂದು ಹುಡುಗನನ್ನು ಆಯ್ಕೆ ಮಾಡಿಕೊಳ್ಳುವ ಸಂಪೂರ್ಣ ಸ್ವಾತಂತ್ರ್ಯವನ್ನು ಅವಳಿಗೆ ನೀಡಿದ. ಆಗ ಅವಳು ಮೊದಲಿಗೆ ಚಂದ್ರನ ಹತ್ತಿರ ಹೋಗಿ, ನೀನು ಬಲಶಾಲಿಯಾಗಿದ್ದೀಯ, ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದಳು. ಆಗ ಚಂದ್ರ ಹೇಳಿದ, ನನ್ನ ಬೆಳಕು ನನ್ನದಲ್ಲ, ಇದು ನಾನು ಸೂರ್ಯನಿಂದ ಪಡೆದದ್ದು. ನಾನು ಬಲಶಾಲಿಯಲ್ಲ, ಸೂರ್ಯನನ್ನು ಮದುವೆಯಾಗು, ಅವನು ನನಗಿಂತ ಬಲಶಾಲಿ ಎಂದ. ಆಗ ಅವಳು ಸೂರ್ಯನ ಹತ್ತಿರ ಹೋಗಿ, ನೀನು ಪ್ರಪಂಚಕ್ಕೆ ಬಲಶಾಲಿ, ನಾನು ನಿನ್ನನ್ನು ಮದುವೆಯಾಗಬೇಕೆಂದಿರುವೆನು ಎಂದು ಹೇಳಿದಾಗ ಸೂರ್ಯ ಹೇಳುತ್ತಾನೆ, ನಾನು ಉರಿ ಉರಿ ಉರಿಯುತ್ತಿರುವ ಬೆಂಕಿಯ ಚೆಂಡು. ಒಂದು ಮೋಡ ಬಂದು ನಿಂತರೆ ನಾನು ಜಗತ್ತಿಗೆ ಬೆಳಕು ನೀಡಲು ಸಾಧ್ಯವಿಲ್ಲ. ಆದ್ದರಿಂದ ನನಗಿಂತ ಮೋಡವೇ ಶಕ್ತಿಶಾಲಿ ಎಂದ. ಅವಳು ನಂತರ ಮೋಡದ ಹತ್ತಿರ ಹೋದಳು. ಮೋಡಕ್ಕೆ ಕೇಳಿದಳು, ಪ್ರಪಂಚದಲ್ಲಿ ಚಂದ್ರ ಸೂರ್ಯನಿಗಿಂತ ಬಲಶಾಲಿ ನೀನು, ಆದ್ದರಿಂದ ನಾನು ನಿನ್ನನ್ನು ಮದುವೆಯಾಗ ಬಯಸಿದ್ದೇನೆ ಎಂದು ತನ್ನ ಆಸೆಯನ್ನು ವ್ಯಕ್ತಪಡಿಸಿದಳು. ಆಗ ಮೋಡ ನಗುವಿನಿಂದ ಹೇಳಿತು, ನೀನು ತಪ್ಪು ತಿಳಿದಿದ್ದೀಯಾ, ನನಗಿಂತ ಅಚಲವಾಗಿ ನಿಂತ ಆ ಬೆಟ್ಟ ಬಲಶಾಲಿಯಾಗಿದೆ. ಏಕೆಂದರೆ ನಾನು ಮುಂದೆ ಹೋಗಬೇಕೆಂದರೂ ಬೆಟ್ಟ ನನ್ನನ್ನು ಮುಂದೆ ಹೋಗಲು ಬಿಡುವುದಿಲ್ಲ. ಆದ್ದರಿಂದ ಬೆಟ್ಟ ಬಲಶಾಲಿಯಾಗಿದೆ, ಅದನ್ನು ಹೋಗಿ ಕೇಳು ಎಂದಾಗ ಅವಳು ಬೆಟ್ಟದ ಹತ್ತಿರ ಹೋಗಿ ನಡೆದ ವಿಷಯವನ್ನು ತಿಳಿಸಿ, ನೀನು ಬಲಶಾಲಿಯಾಗಿದ್ದರಿಂದ ನಿನ್ನನ್ನು ನಾನು ಮದುವೆಯಾಗಲು ಬಯಸಿದ್ದೇನೆ ಎಂದು ತಿಳಿಸಿದಳು.
ಆಗ ಬೆಟ್ಟ ಹೇಳುತ್ತದೆ, ಹುಚ್ಚವ್ವ, ನೀನು ತಪ್ಪು ತಿಳಿದಿದ್ದೀಯ, ನಾನು ಬಲಶಾಲಿ ಅಲ್ಲ. ಕಲ್ಲು ಹೊಡೆಯುವ ಹುಡುಗ ಬಂದು ಒಂದು ಛಾಣಿ ಹಾಕಿ ಹೊಡೆದನೆಂದರೆ ನಾನು ಪುಡಿ ಪುಡಿಯಾಗುತ್ತೇನೆ. ಆದ್ದರಿಂದ ನೀನು ಕಲ್ಲು ಹೊಡೆಯುವ ಹುಡುಗನನ್ನು ಮದುವೆಯಾಗು ಎಂದು ಹೇಳಿತು. ಆಕಾಶದ ಕಡೆ ನೋಡಬೇಡ ಎಂದಿತು. ಆತ್ಮೀಯರೇ, ಈ ಮೇಲಿನ ಕಥೆಯನ್ನು ಅವಲೋಕನ ಮಾಡಿದಾಗ ಹಾಗೆ ನೋಡಿದರೆ ಚಂದ್ರ ಸೂರ್ಯನಿಂದ ಬೆಳಕು ಪಡೆಯುತ್ತಿದ್ದರೂ ಸಹ ಚಂದ್ರನು ಈ ಭೂಮಿಗೆ ಅತಿ ಅವಶ್ಯಕವಾಗಿದ್ದಾನೆ. ಆದ್ದರಿಂದ ಜಗತ್ತಿಗೆ ಚಂದ್ರನು ಮುಖ್ಯ. ಅವನ ಸ್ಥಾನದಲ್ಲಿ ಅವನು ದೊಡ್ಡವನು. ಸೂರ್ಯನನ್ನು ಮೋಡಗಳು ಅಡ್ಡಲಾಗಿ ಬಂದು ಅವನನ್ನು ಮುಚ್ಚಬಹುದು. ಇದರಿಂದ ಸೂರ್ಯ ಚಿಕ್ಕವನಾಗಲಿಕ್ಕೆ ಸಾಧ್ಯವಿಲ್ಲ. ಅವನು ಇರದೆ ಈ ಪ್ರಪಂಚ ಊಹಿಸಲಿಕ್ಕೆ ಸಾಧ್ಯವಿಲ್ಲ. ಅವನು ಉರಿಯುವ ಬೆಂಕಿಯ ಉಂಡೆಯಾದರೂ ಸಕಲ ಜೀವರಾಶಿಗಳಿಗೆ ಈ ಭೂಮಿಗೆ ಅವನ ಕೊಡುಗೆ ದೊಡ್ಡದಾಗಿದೆ. ಆದ್ದರಿಂದ ಅವನ ಸ್ಥಾನದಲ್ಲಿ ಅವನು ದೊಡ್ಡವನು. ಮೋಡವನ್ನು ಬೆಟ್ಟ ತಡೆದರೂ ಸಹ ಮೋಡ ಚಿಕ್ಕದಲ್ಲ. ಮೋಡಗಳಿಂದ ಮಳೆಯಾದಾಗ ಇಳೆಯು ತಂಪಾಗುತ್ತದೆ. ಸಸ್ಯ ಪ್ರಾಣಿಗಳಿಗೆ ನೀರು ಸಂಜೀವಿನಿ ಇದ್ದ ಹಾಗೆ. ಆದ್ದರಿಂದ ಮೋಡ ತನ್ನ ಸ್ಥಾನದಲ್ಲಿ ತಾನೇ ದೊಡ್ಡದು. ಇದೇ ರೀತಿಯಾಗಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಸ್ಥಾನಗಳಲ್ಲಿ ತಾವೇ ದೊಡ್ಡವರು. ಇಲ್ಲಿ ಯಾರೂ ಚಿಕ್ಕವರಲ್ಲ, ಯಾವ ಕಾರ್ಯವೂ ಚಿಕ್ಕದಲ್ಲ. ಪ್ರಪಂಚ ಸಮತೋಲನದಿಂದ ಸಾಗಬೇಕಾದರೆ ರೈತನೂ ಬೇಕು, ಇಂಜಿನಿಯರು ಬೇಕು, ಡಾಕ್ಟರು ಬೇಕು, ಕೂಲಿ ಕೆಲಸ ಮಾಡುವವನು ಬೇಕು, ಶಿಕ್ಷಕರು ಬೇಕು, ಇನ್ನೂ ಹಲವಾರು ವಿಧವಾದ ಕಾಯಕ ಮಾಡುವವರು ಬೇಕು. ಅಂದಾಗ ಮಾತ್ರ ಪ್ರಪಂಚ ಒಂದು ತೂಕದ ಮೇಲೆ ನಡೆಯುತ್ತದೆ. ಇವರೆಲ್ಲರೂ ತಮ್ಮದೇ ಆದ ಸ್ಥಾನದಲ್ಲಿ ಶಕ್ತಿಶಾಲಿಗಳು, ಬಲಶಾಲಿಗಳು ಹಾಗೂ ದೊಡ್ಡವರು, ಹೌದಲ್ವಾ? ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ, ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ತಾವು ಸಬ್ಸ್ಕ್ರೈಬ್ ಮಾಡಿದಿರಿ ಅಂದರೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ಒಂದು ನೋಟಿಫಿಕೇಷನ್ ಸಿಗುತ್ತೆ. ತಾವು ಆ ವಿಡಿಯೋವನ್ನು ನೋಡಲು ಸಹಾಯಕವಾಗುತ್ತದೆ. ಆದ್ದರಿಂದ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಈ ವಿಡಿಯೋ ಇಷ್ಟವಾದಲ್ಲಿ ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.